ಎಂಟು ವರ್ಷದ ಕೆಳಗೆ ಐತಿಹಾಸಿಕ ಜಿಎಸ್ಟಿಯನ್ನು ಲಾಗು ಮಾಡುವಂತಹ ಒಂದು ದೊಡ್ಡ ಕ್ರಮವನ್ನು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ತೆಗೆದುಕೊಂಡಿತ್ತು. ಅನೇಕ ತೆರಿಗೆಗಳನ್ನು ರದ್ದುಪಡಿಸಿ ಒಂದು ಜಿಎಸ್ಟಿ ಎಂದು ಇಡೀ ದೇಶಕ್ಕೆ ಲಾಗು ಮಾಡುವಂತಹ ಒಂದು ಉತ್ತಮ ತೆರಿಗೆ ನೀತಿಯನ್ನ ನರೇಂದ್ರ ಮೋದಿ ಸರ್ಕಾರ ಮಾಡಿತ್ತು. ಎಂಟು ವರ್ಷದ ನಂತರ ಅದರ ಸಾಧಕ ಬಾಧಕಗಳನ್ನು ಪರಿಶೀಲಿಸಿ ಇವತ್ತಿನ ದಿನ ನರೇಂದ್ರ ಮೋದಿ ಸರ್ಕಾರ ಅನೇಕ ವಸ್ತುಗಳ ಮೇಲೆ ಜಿಎಸ್ಟಿಯಲ್ಲಿ ಭಾರೀ ಕಡಿತವನ್ನು ಮಾಡುವುದರ ಮೂಲಕ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ ಮತ್ತು ಮೀನುಗಾರರಿಗೆ, ಕೃಷಿಕರಿಗೆ ಮತ್ತು ವಿಶೇಷವಾಗಿ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗುವಂತಹ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದೆ. ಯಾವುದೇ ದೇಶದಲ್ಲಿ ತೆರಿಗೆಗಳು ಹೆಚ್ಚಾಗ್ತಾ ಹೋಗುತ್ತೆ ಬಿಟ್ಟರೆ ಕಡಿಮೆ ಆಗುವಂತಹ ಒಂದು ಸನ್ನಿವೇಶ ಅದು ಪರದೇಶದಲ್ಲಿರ್ಬೋದು ಅಥವಾ ನಮ್ಮ ದೇಶದಲ್ಲಿ ಇರ್ಬೋದು, ಇದು ಪ್ರಥಮ ಬಾರಿಗೆ ನಡೆದಿದೆ ಅಂತ ನಾನು ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೀನಿ, ಸಂತೋಷ ಪಡ್ತೀನಿ. ನರೇಂದ್ರ ಮೋದಿ ಅವರು ಯಾವತ್ತೂ ಕೂಡ ಬಡವರ, ಮಧ್ಯಮ ವರ್ಗದವರ ಬಗ್ಗೆ ಕಾಳಜಿ ಇರ್ತಕ್ಕಂತಹ ನಾಯಕರು. ಇವತ್ತು ಸ್ಪಷ್ಟವಾಗಿ ಅವರ ಏನು ಧೋರಣೆ ಇದೆ ಅದು ವ್ಯಕ್ತವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ. ರಾಹುಲ್ ಗಾಂಧಿ ಅವರು ಜಿ ಎಸ್ ಟಿ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಬೊಬ್ಬೆ ಇಡ್ತಾನೆ ಇದ್ರು. ಆದರೆ ಇವತ್ತು ವಿಪರ್ಯಾಸವೆಂಬಂತೆ ಸಿದ್ದರಾಮಯ್ಯ ನೇತೃತ್ವದ ಎಲ್ಲ ಹಿಂಡಿ ಏನು ಅಲಯನ್ಸಿನ ಮುಖ್ಯಮಂತ್ರಿಗಳಿದ್ದಾರೆ, ಸುಮಾರು ಏಳೆಂಟು ಮುಖ್ಯಮಂತ್ರಿಗಳು ಈ ತೆರಿಗೆಯನ್ನ ಕಡಿಮೆ ಮಾಡುವುದನ್ನು ವಿರೋಧಿಸಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷ ಮತ್ತು ಇನ್ನಿತರ ಅದರ ಮಿತ್ರ ಪಕ್ಷಗಳ ದ್ವಂದ್ವ ನೀತಿಯನ್ನ ಸ್ಪಷ್ಟವಾಗಿ ತೋರಿಸ್ತದೆ. ತೆರಿಗೆ ಕಡಿಮೆ ಆದಾಗ ಅದನ್ನು ಸ್ವಾಗತ ಮಾಡೋದು ಬಿಟ್ಟು ಅದನ್ನು ವಿರೋಧಿಸುವಂತಹ ಒಂದು ಜಾಯಮಾನ ಕಾಂಗ್ರೆಸ್ ಪಕ್ಷ ಮತ್ತು ಇತರ ಮಿತ್ರ ಪಕ್ಷಗಳಿಗೆ ಇರುವುದನ್ನ ಜನರು ಖಂಡಿತವಾಗಿಯೂ ಅರ್ಥ ಮಾಡಿಕೊಳ್ತಾರೆ ಅಂತ ಭಾವಿಸಿ ಇನ್ನೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನನ್ನ ಅಭಿನಂದನೆಯನ್ನ, ಕೃತಜ್ಞತೆಯನ್ನ ದೇಶದ ಜನತೆಯ ಪರವಾಗಿ ಅರ್ಪಣೆ ಮಾಡ್ತಾ ಇದ್ದೇನೆ.